ಕತೆ ಕೇಳಿ. ಕತೆಯ ಹೆಸರು ಹುಂಜ ಮತ್ತು ನರಿ. ಒಂದು ಊರಲ್ಲಿ ಒಬ್ಬ ರೈತನ ಮನೆ ಮೇಲೆ ಹುಂಜ ಒಂದು ಮೇಲೆ ಹತ್ಕೊಂಡು, ಈ ರೂಫ್ ಮೇಲೆ ಅಂತ ಹೇಳಿದ್ರೆ ಮನೆಯ ಮೇಲೆ ಹತ್ಕೊಂಡು ಕೊಕೊಕೋ ಅಂತ ಕೂಗ್ತಾ ಇತ್ತಂತೆ. ಅಷ್ಟು ಹೊತ್ತಿಗೆ ಒಂದು ನರಿ ಅಲ್ಲಿ ಬರ್ತಾ ಇತ್ತಂತೆ. ಹುಂಜನ ನೋಡಿ ನರಿಗೆ ಖುಷಿಯಾಗೋಯ್ತು, ಈ ಹುಂಜನ ನಾನು ಹೇಗಾದ್ರೂ ತಿನ್ಬೇಕು ಅಂತೇಳಿ. ಅದಕ್ಕೆ ಏನು ಮಾಡಿತ್ತಂತೆ, ಹತ್ರ ಹೋಗಿ, ಹುಂಜ ಹುಂಜ ಯಾಕೆ ಮೇಲಿದ್ಯಾ, ಬಾ ನಾನು ನೀನು ಒಟ್ಟಿಗೆ ನಡ್ಕೊಂಡು ಹೋಗೋಣ ಅಂತೇಳಿ. ಅದಕ್ಕೆ ಹುಂಜಕ್ಕೆ ಗೊತ್ತಾಯ್ತಂತೆ ಈ ನರಿ ತನ್ನನ್ನು ತಿಂದು ಹಾಕುತ್ತೆ ಅಂತೇಳಿ. ಅದು ಆಚೆ ಈಚೆ ನೋಡ್ತಿತ್ತಂತೆ. ಅದಕ್ಕೆ ನರಿ ಕೇಳಿತಂತೆ, ಯಾಕೆ ಅಷ್ಟೊಂದು ಹೆದರ್ಕೊಳ್ತಿದ್ಯಾ, ಈಗ ಪ್ರಾಣಿಗಳೆಲ್ಲ ಒಂದು ಭಾಷೆ ಕೊಟ್ಟಿದ್ದಾವೆ, ಒಬ್ರನ್ನೊಬ್ರು ತಿನ್ನಬಾರ್ದು, ಎಲ್ಲರೂ ಸೇರಿ ಬಾಳ್ಬೇಕು ಅಂತ. ಹೌದಾ, ನಂಗೆ ಗೊತ್ತಿರ್ಲಿಲ್ಲ ಇದು ಅಂತೇಳಿ ಹುಂಜ ಅಂತಂತೆ. ಹಾಗಂದ್ಬಿಟ್ಟು ಅದೇನು ಮಾಡ್ತಂತೆ, ಮತ್ತೆ ಸಹ ಆಚೆ ಈಚೆ ಈಚೆ ಆಚೆ ಮಾಡಿ ನೋಡ್ಲಿಕ್ಕೆ ಶುರು ಮಾಡಿತ್ತಂತೆ. ಇನ್ನೂ ಏನು ನೋಡ್ತಿದ್ಯಾ ಹುಂಜ ಅಂತ ನರಿ ಕೇಳ್ತಂತೆ. ಇಲ್ಲ, ಅಲ್ಲಿ ರಾಜನ ಸೇವಕರು ಬರ್ತಾ ಇದ್ದಾರೆ, ಅವ್ರೊಟ್ಟಿಗೆ ಮುಂದಿನಲ್ಲಿ ಬೇಟೆ ನಾಯಿಗಳು ಬರ್ತಾ ಇದೆ ನೋಡು ಅಂತೇಳಿ. ಬೇಟೆ ನಾಯಿಗಳ ಎಲ್ಲಿ ಬರ್ತಾ ಇದ್ದಾವೆ? ಓ ಅಲ್ಲಿ ಬರ್ತಾ ಇದ್ದಾವೆ ನೋಡು ಅಂತೇಳಿ. ಆಗ ನರಿಗೆ, ಇಲ್ಲಪ್ಪ ನಾ ಹೋಗ್ತೀನಿ, ನಂಗೆ ಏನೋ ಕೆಲಸ ನೆನಪಾಯ್ತು ಅಂತೇಳಿ. ಏ ಹೋಗ್ಬೇಡ, ಏನು ಮಾಡೋದು, ನೀ ಹೇಳಿದೆಯಲ್ಲ ಎಲ್ಲ ಪ್ರಾಣಿಗಳು ಒಬ್ರಿಗೊಬ್ರು ಸೇರ್ಕೊಂಡಿರ್ತಾರೆ, ಯಾರಿಗೂ ಏನು ಮಾಡೋದಿಲ್ಲ ಅಂತೇಳಿ. ಇಲ್ಲ ಇಲ್ಲ, ಈ ಭಾಷೆ ಕೊಟ್ಟದ್ದು ಮಾಡಿದ್ದು ಆ ಬೇಟೆ ನಾಯಿಗಳಿಗೆ ಏನು ಗೊತ್ತು, ನೀನು ಏನು ನಂಬೇಡ, ಹೋಗು ಹೋಗು ಅಂತೇಳಿ ನರಿ ಓಡಿ ಹೋಯ್ತಂತೆ. ನೋಡಿದ್ರಾ, ಈ ನರಿ ಬುದ್ಧಿ ಆ ಹುಂಜಕ್ಕೆ ಗೊತ್ತಾಯ್ತು. ಹಾಗಾಗಿ ಅದು ಉಪಾಯ ಮಾಡಿ ತನ್ನನ್ನು ತಾವು ಬಚಾವ್ ಮಾಡ್ಕೊಳ್ತು. ಕತೆ ಕೇಳಿದ್ರಲ್ಲ, ಕತೆ ಕೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.